ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ work from home jobs ಹುಡುಕ್ತಾ ಇದ್ರೆ ನೀವು ಕರೆಕ್ಟ್ ಆಗಿರೋ ಚಾನಲ್ ಬಂದಿದ್ದೀರಾ. ನನ್ನ ಚಾನಲಲ್ಲಿ ನಾನು work from home jobs updates regular ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇನು ಮಾಡಬೇಕು? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದರೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಈ ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನಾನು ಇಂಪಾರ್ಟೆಂಟ್ ಓಪನಿಂಗ್ಸ್ ಹೇಳ್ತೀನಿ. Work from home related, 100% work from home ಇರುತ್ತೆ. ಸೊ ದಯವಿಟ್ಟು ಕೊನೆವರೆಗೂ ಈ ವಿಡಿಯೋನ ನೋಡಿ. ಇವಾಗ ಇಂಪಾರ್ಟೆಂಟ್ ಟಾಪಿಕ್ ತಿಳ್ಕೊಳೋಣ. ಫ್ರೆಶ್ ಪ್ರಿಂಟ್ಸ್, ಇದು ಅಮೆರಿಕನ್ ಬೇಸ್ಡ್ ಕಂಪ್ನಿ ಆಗಿದೆ. ಇಲ್ಲಿ ಬಂದು 100% work from home opportunity ಇದೆ. ಇಲ್ಲಿ HR related openings ಇದೆ, operations related, customer support, sales related, finance related ಎಲ್ಲ 100% work from home ಇದೆ. ಒಳ್ಳೆ ಫೆಸಿಲಿಟಿ ಕೂಡ ಇದೆ ಇಲ್ಲಿ. ಹೆಲ್ತ್ ಇನ್ಶೂರೆನ್ಸ್, ಪೇಯ್ಡ್ ಲೀವ್ಸ್ ಎಲ್ಲ ಸಿಗುತ್ತೆ. ದಯವಿಟ್ಟು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ನಾನು ಪ್ರತಿಯೊಂದು ಡೀಟೇಲ್ಸ್ ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಜಸ್ಟ್ ಆ ಲಿಂಕ್ನ ಕಾಪಿ ಮಾಡ್ಕೊಂಡು ಫೈರ್ಫಾಕ್ಸ್ ಇಲ್ಲಾಂದರೆ ಕ್ರೋಮ್ ಬ್ರೌಸರಲ್ಲಿ ಆ ಲಿಂಕ್ನ ಪೇಸ್ಟ್ ಮಾಡಿ, ನಿಮಗೆ ಓಪನಿಂಗ್ಸ್ ಎಲ್ಲೆಲ್ಲಿದೆ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಹಾಗೆ ನಾನು ನನ್ನ ಬಿಫೋರ್ ವಿಡಿಯೋಸಲ್ಲಿ ನಾನು ಹೇಳಿದ್ದೀನಿ ಹೇಗೆ ಮಾಡಿಫೈ ಮಾಡಬೇಕು ರೆಸ್ಯೂಮ್ ಅಂತ. ಅಲ್ಲಿ ಏನೇನೋ ರಿಕ್ವೈರ್ಮೆಂಟ್ಸ್ ಕೇಳಿದ್ದಾರೆ ಅವರು, ಆ ರಿಕ್ವೈರ್ಮೆಂಟ್ಸ್ಗೆ ನೀವು ಮ್ಯಾಚ್ ಮಾಡೋ ಥರ ನೀವು ಚಾಟ್ ಜಿಪಿಟಿದಲ್ಲಿ ಹಾಕಿ ಕೀವರ್ಡ್ಸ್ನ ಯೂಸ್ ಮಾಡ್ಕೊಂಡು ಒಂದು template resume, sample resume create ಮಾಡ್ಕೊಂಡು ನೀವು ಮಾಡಿಫೈ ಮಾಡ್ಕೋಬೋದು. ಹೀಗೆ ಮಾಡಿಫೈ ಮಾಡಿ ಅಪ್ಲೈ ಮಾಡಿ, ಯಾಕಂದರೆ ಕೀವರ್ಡ್ಸ್ ಮ್ಯಾಚ್ ಆಗಬೇಕು, ಆವಾಗಲೇ ಪ್ರೊಫೈಲ್ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಚೇಂಜಸ್ ಮಾಡಿ ಅಪ್ಲೈ ಮಾಡಿ. ನೀವು ನಾನು ಹೇಳ್ದ ಹಾಗೆ ಚಾಟ್ ಜಿಪಿಟಿ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕ್ಯಾನ್ವಾದಲ್ಲಿ ಕೂಡ ನಿಮಗೆ ಟೆಂಪ್ಲೇಟ್ ಸಿಗುತ್ತೆ, ಅಲ್ಲೂ ಕೂಡ ನೀವು ಹೋಗಿ ಮಾಡಿಫೈ ಮಾಡ್ಬೋದು. ವೆರಿ ಸಿಂಪಲ್ ಫ್ರೀ ಟೂಲ್ಸ್ನ ಯೂಸ್ ಮಾಡ್ಕೊಂಡು ನೀವು ಈಸಿಯಾಗಿ ನಿಮ್ಮ ರೆಸ್ಯೂಮ್ನ ಮಾಡಿಫೈ ಮಾಡಿ ಅಪ್ಲೈ ಮಾಡಿ. ಇಲ್ಲಿ ಬಂದು ಫ್ರೆಶ್ ಪ್ರಿಂಟ್ಸ್, ಇಲ್ಲಿ ಬಂದು 100% work from home ಇದೆ. ಇಲ್ಲಿ Freshers ಕೂಡ ಅಪ್ಲೈ ಮಾಡ್ಬೋದು, experience ಆಗಿರೋರ್ಗೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಸ್ಯಾಲ್ರಿ ವೈಸ್ ತುಂಬ ಚೆನ್ನಾಗಿ ಪೇ ಇರುತ್ತೆ. ದಯವಿಟ್ಟು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ನಿಮಗೆ ಆಪರ್ಚುನಿಟಿ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಅಪ್ಲೈ ಮಾಡಿ. ನನ್ನ ಚಾನಲಲ್ಲಿ ನಾನು ರೆಗ್ಯುಲರ್ ಆಗಿ ನಾನು ತುಂಬ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ work from home jobs related. ನೀವು ಆ ವಿಡಿಯೋಸ್ಗೂ ನೀವು ಅಲ್ಲೂ ಕೂಡ ನೀವು ಹೋಗಿ ನೀವು ಅಪ್ಲೈ ಮಾಡ್ಬೋದು. ಯೂಟ್ಯೂಬ್ ಹೋಗಿ VJM hub space jobs ಅಂತ ಟೈಪ್ ಮಾಡಿ ಗೂಗಲಲ್ಲಿ, ಸಾರಿ, ನೀವು ಯೂಟ್ಯೂಬಲ್ಲಿ ಟೈಪ್ ಮಾಡಿ.
ಅಲ್ಲಿ ನಿಮಗೊಂದು ಪ್ಲೇಲಿಸ್ಟ್ ಸಿಗುತ್ತೆ. ಆ ಪ್ಲೇಲಿಸ್ಟಲ್ಲಿ ನೀವು ಹೋದರೆ ಅಲ್ಲಿ more than 20+ work from home jobs related videos ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಅಲ್ಲೂ ಕೂಡ ಹೋಗಿ ನೀವು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು link ಹಾಕಿರ್ತೀನಿ. ಆ ಲಿಂಕ್ನ ಕಾಪಿ ಮಾಡ್ಕೊಂಡು ನೀವು ಜಾಬ್ಸ್ಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಹಾಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ಏನಾದರೂ ಕ್ವಶನ್ಸ್ ಇದ್ರೂ ನೀವು ಕೇಳ್ಬೋದು. ನಾನು ನಿಮಗೋಸ್ಕರ ಇನ್ನೂ ಹಲವಾರು genuine work from home jobs ತೊಗೊಂಡ್ಬರ್ತೀನಿ. ಹಾಗೆ ವೆರಿ ಇಂಪಾರ್ಟೆಂಟ್ ಏನಂದ್ರೆ, work from home ಅಂದ್ರೆ ಎಲ್ಲ ಜಾಬ್ಸ್ ಫ್ರಾಡ್ ಇರಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ನಿಮ್ಗೇನಾದ್ರೂ ಯಾರಾದರೂ ದುಡ್ಡು ಕೇಳಿದ್ರೆ, ಯಾರಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ದುಡ್ಡು ಕೊಟ್ಟು ಅಂತೆಲ್ಲ ಕೇಳಿದ್ರೆ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ನಾನು ಪ್ರತಿ ಸಲಿನೂ ನಾನು ಹೇಳ್ತೀನಿ ನನ್ನ ಚಾನಲಲ್ಲಿ. ಯಾಕಂದ್ರೆ ತುಂಬಾ ಜನ ಏನಂದ್ರೆ ಈ ತರ ಸ್ಕ್ಯಾಮ್ಸ್ ಅಲ್ಲಿ ತುಂಬಾ ಜನ ಬೇರೆಯವರು ಯೂಸ್ ಮಾಡ್ಕೋತಾರೆ ನಿಮ್ಮನ್ನ. ಹಾಗಾಗಿ ದಯವಿಟ್ಟು ಯಾರೇ ನಿಮಗೆ ರಿಜಿಸ್ಟ್ರೇಷನ್ ಫೀಸ್ ಮತ್ತೆ ಏನಾದರೂ ಮನಿ ಕೇಳಿದ್ರೆ, ದುಡ್ಡು ಏನಾದರೂ ಕೇಳಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿ. ನಿಮಗೆ 2-3 ಸ್ಟೆಪ್ಸ್ ಇರುತ್ತೆ. ಕಂಪ್ನಿ ಕಡೆಯಿಂದ ಡೈರೆಕ್ಟಾಗಿ ಮೇಲ್ ಬರುತ್ತೆ, ಕಾಲ್ ಬರುತ್ತೆ HR ಕಡೆಯಿಂದ. ಇದು ಎಲ್ಲ ಇಂಟರ್ವ್ಯೂ ಎಲ್ಲ ಶೆಡ್ಯೂಲ್ ಮಾಡ್ತಾರೆ. ಈ ಥರ ಪ್ರೋಸೆಸ್ ಇರುತ್ತೆ. ದಯವಿಟ್ಟು ತಿಳ್ಕೊಳ್ಳಿ. ಯಾರು ನಿಮಗೆ ಈಸಿಯಾಗಿ ಅಷ್ಟು ಬೇಗ ಇದು ಮಾಡಲ್ಲ. ಕಾಂಪಿಟೇಷನ್ ಜಾಸ್ತಿ ಇದೆ ಜಾಬ್ ಮಾರ್ಕೆಟಲ್ಲಿ. ಸೊ ಹಾಗಾಗಿ ಪ್ರಯತ್ನ ಮಾಡ್ತಾ ಇರಿ, ಒಂದಲ್ಲ ಒಂದು ಕಡೆ ನಿಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೋಸ್ಕರ ಇನ್ನೊಂದು work from home job video ತೊಗೊಂಬರ್ತೀನಿ. ನೀವೇನು ಮಾಡಬೇಕು, ದಯವಿಟ್ಟು ನಾನು ಹೇಳಿರೋ ಲಿಂಕ್ನ ಅಪ್ಲೈ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆ ಯೂಸ್ ಆಗುತ್ತೆ ಅವ್ರಿಗೂ ಕೂಡ ಶೇರ್ ಮಾಡಿ. MBA related, finance related openings ಇದೆ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೇಲ್ಸ್ ಯಾರಿಗೆ ಇಂಟ್ರೆಸ್ಟೆಡ್ ಇರುತ್ತೆ ಅವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಇದು ಕೂಡ 100% work from home ಇದೆ. ಹಾಗೆ ಏನಾದರೂ ನಾನು ಹೇಳ್ದ ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay fit, stay healthy. Jai Hind. Thank you.